ಹೇಗೆ ಹೇಗೆ ಮಾತಾಡ್ಬೇಕಂತ
ನಾನು ವೇದವ್ಯಾಸ ನಿನ್ನಲ್ಲಿ ಮಾರ್ಗದಲ್ಲಿ ಮೊದಲು ಬೊಬ್ಬೆ ಹಾಕ್ತೀಯ, ಇಲ್ಲಿ ಬಂದು ಬೊಬ್ಬೆ ಹಾಕ್ತೀಯ. ನಿನಗೆ ಬೊಬ್ಬೆ ಹಾಕಿದ ಕೆಲಸ ಬೇರೆ ಬೇರೆ ಇಲ್ವಲ್ಲ, ಕೂತ್ಕೊಳ್ಳಿ.
ಮಾತಾಡ್ಬೇಕಂತ ಬರೆದುಕೊಡಿ.
ಅವ್ರು ಗೊತ್ತಿದೆ ಅಂತ ಹೇಳಿ.
ಕಳೆದ ವಿಧಾನಸಭೆಯಲ್ಲಿ
ಆಯ್ತು, ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ.
ಹೇಗೆ ಹೇಗೆ ಮಾತಾಡ್ಬೇಕಂತ
ನಾನು ವೇದವ್ಯಾಸ ನಿನ್ನಲ್ಲಿ ಮಾರ್ಗದಲ್ಲಿ ಮೊದಲು ಬೊಬ್ಬೆ ಹಾಕ್ತೀಯ, ಇಲ್ಲಿ ಬಂದು ಬೊಬ್ಬೆ ಹಾಕ್ತೀಯ. ನಿನಗೆ ಬೊಬ್ಬೆ ಹಾಕಿದ ಕೆಲಸ ಬೇರೆ ಬೇರೆ ಇಲ್ವಲ್ಲ, ಕೂತ್ಕೊಳ್ಳಿ.
ಮಾತಾಡ್ಬೇಕಂತ ಬರೆದುಕೊಡಿ.
ಅವ್ರು ಗೊತ್ತಿದೆ ಅಂತ ಹೇಳಿ.
ಕಳೆದ ವಿಧಾನಸಭೆಯಲ್ಲಿ
ಆಯ್ತು, ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ.
ಹೇಗೆ ಹೇಗೆ ಮಾತಾಡ್ಬೇಕಂತ
ನಾನು ವೇದವ್ಯಾಸ ನಿನ್ನಲ್ಲಿ ಮಾರ್ಗದಲ್ಲಿ ಮೊದಲು ಬೊಬ್ಬೆ ಹಾಕ್ತೀಯ, ಇಲ್ಲಿ ಬಂದು ಬೊಬ್ಬೆ ಹಾಕ್ತೀಯ. ನಿನಗೆ ಬೊಬ್ಬೆ ಹಾಕಿದ ಕೆಲಸ ಬೇರೆ ಬೇರೆ ಇಲ್ವಲ್ಲ, ಕೂತ್ಕೊಳ್ಳಿ.
ಮಾತಾಡ್ಬೇಕಂತ ಬರೆದುಕೊಡಿ.
ಅವ್ರು ಗೊತ್ತಿದೆ ಅಂತ ಹೇಳಿ.
ಕಳೆದ ವಿಧಾನಸಭೆಯಲ್ಲಿ
ಆಯ್ತು, ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ.
ನಿಜವಾದ
ನಿಮಗೆ ರಾಮ ಗೊತ್ತಿಲ್ಲ, ಗೂಡ್ಸೆ ಗೊತ್ತು.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ನೀವು ನಿಮ್ಮ ನಾವು ನೀವು ಕೂತ್ಕೊಳ್ಳಿ, ನಿಮ್ಮ ನಾಯಕರು ಮಾತಾಡುವಾಗ ಅದು ನಮ್ಗೆ ಬಿಟ್ಟು ಬಿಡಿ. ಆಯ್ತು, ನಮ್ಗೆ ಬಿಟ್ಟು ಬಿಡಿ ಅದು.
ಸಭಾಧ್ಯಕ್ಷರೇ, ಅವರಿಗೆ ಒಳ್ಳೇದಾಗುವ
ಆಯ್ತು, ನೀವು ಕೂತ್ಕೊಳ್ಳಿ ಈಗ. ನೀವೀಗ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ ಈಗ. ಆಯ್ತು, ಅವ್ರು ಮಾತಾಡ್ಲಿ. ಆಯ್ತು, ಇದ್ರಲ್ಲಿ ನಮ್ಗೆ ನೀವು ಬುದ್ಧಿ ಅಲ್ಬೇಡಿ, ಕೂತ್ಕೊಳ್ಳಿ.
ಅಲ್ಲ, ಹೇಗೆ ಹೇಗೆ ಮಾತಾಡ್ಬೇಕಂತ
ನಾನು ವೇದವ್ಯಾಸ ನಿನ್ನಲ್ಲಿ ಮಾರ್ಗದಲ್ಲಿ ಮೊದಲು ಬೊಬ್ಬೆ ಹಾಕ್ತೀಯ, ಇಲ್ಲಿ ಬಂದು ಬೊಬ್ಬೆ ಹಾಕ್ತೀಯ. ನಿನಗೆ ಬೊಬ್ಬೆ ಹಾಕಿದ ಕೆಲಸ ಬೇರೆ ಬೇರೆ ಇಲ್ವಲ್ಲ, ಕೂತ್ಕೊಳ್ಳಿ.
ಮಾತಾಡ್ಬೇಕಂತ ಬರೆದುಕೊಡಿ.
ಅವ್ರು ಗೊತ್ತಿದೆ ಅಂತ ಹೇಳಿ.
ಕಳೆದ ವಿಧಾನಸಭೆಯಲ್ಲಿ
ಆಯ್ತು, ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ. ಪ್ರತಿಪಕ್ಷ ನಾಯಕರು ಗೊತ್ತಿದೆ.
ಕೇಳಿಲ್ವ ನಾವು?
ಬಿಡಪ್ಪ. ಸನ್ಮಾನ್ಯ ಅಧ್ಯಕ್ಷರೇ,
ಸರಿಯಾಗಿದ್ದದ್ದು ಹೇಳಿ.
ಕೊಂಡ್ರೆಡ್ಡಿ ಅವರೇ.